Hi friends, welcome back to Mani Shreyas Vlogs Kannada. ನಾವು ಯಾವಾಗಲೂ ಅನ್ಕೋತೀವಿ, ದೇವರು ಒಳ್ಳೆಯವ್ರಿಗೆ ಯಾಕೆ ಕಷ್ಟ ಕೊಡ್ತಾನೆ ಎನ್ನುವುದನ್ನು ಒಂದು ಪುಟ್ಟ ಕಥೆಯ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಪ್ರತಿದಿನ ಎಲ್ಲರೂ ಸಮುದ್ರದ ಕಡಲ ತೀರಕ್ಕೆ ವಿಶ್ರಾಂತಿಗಾಗಿ ಸಾಯಂಕಾಲ ಬರುತ್ತಿದ್ದರು. ಎಲ್ಲರಂತೆಯೇ ಒಬ್ಬ ವ್ಯಕ್ತಿ ಕೂಡ ಸಮುದ್ರದ ಕಡಲ ತೀರಕ್ಕೆ ಆ ವಾತಾವರಣವನ್ನು ಅನುಭವಿಸೋದಕ್ಕೆ ಅಂತ ಬರ್ತಾ ಇರ್ತಾರೆ. ಆ ವ್ಯಕ್ತಿ ತುಂಬಾ ಆಗರ್ಭ ಶ್ರೀಮಂತ, ಒಂದು ದೊಡ್ಡ ಕಂಪನಿಯ ಮಾಲೀಕನಾಗಿರ್ತಾರೆ. ಆ ವ್ಯಕ್ತಿ ತಮ್ಮ ಕೆಲಸದಲ್ಲಿ ಜಾಣ್ಮೆಯನ್ನು ತೋರುತ್ತಿದ್ದರು. ಎಲ್ಲ ಕೆಲಸಗಳಲ್ಲೂ ತುಂಬ ಬುದ್ಧಿವಂತಿಕೆಯಿಂದ ಕಂಪನಿಯನ್ನು ಒಬ್ಬರೇ ಏಕಾಂಗಿಯಾಗಿ ಕಟ್ಟಿ ಬೆಳೆಸಿದ್ದರು. ಅವರ ಕೈ ಕೆಳಗೆ ಎಷ್ಟೋ ಜನ ಕೆಲಸ ಮಾಡ್ತಾಯಿದ್ರು. ವಿಶ್ರಾಂತಿಗೋಸ್ಕರ ಅಂತ ಆ ವ್ಯಕ್ತಿ ಸ್ವಲ್ಪ ಕಾಲ ಕಳೆಯುವುದಕ್ಕೆ ಅಂತ ಸಮುದ್ರದ ಕಡಲ ತೀರಕ್ಕೆ ಬರ್ತಾ ಇರ್ತಾರೆ. ಪ್ರತಿದಿನ ಸಾಯಂಕಾಲ ಬರ್ತಾ ಇರ್ತಾರೆ. ಸಮುದ್ರದ ಕಡಲ ತೀರದಲ್ಲಿ ಪ್ರತಿದಿನವೂ ಅವರು ನಡೆದುಕೊಂಡು ಹೋಗ್ತಿದ್ರು. ಹೀಗೆ ನಡೀತಾ ನಡೀತಾ ಅವರ ಹಳೆಯ ನೆನಪುಗಳನ್ನು, ಅವರ ಕೆಲಸದಲ್ಲಿ ತೋರಿದ ಪ್ರಾಮಾಣಿಕತೆಯನ್ನು, ಅವರು ಕಷ್ಟಪಟ್ಟು ದುಡಿದ ಗಳಿಕೆಗಳನ್ನು, ಹೀಗೆ ಎಲ್ಲವನ್ನೂ ನೆನಪು ಮಾಡುತ್ತಾ ಸಾಕ್ತಾ ಇರ್ತಾರೆ. ಅವರ ಜೀವನದ ಏರಿಳಿತಗಳನ್ನು ಪ್ರತಿದಿನವೂ ಮೆಲುಕು ಹಾಕ್ತಾ ಸಾಕ್ತಾ ಇದ್ದ. ಒಬ್ಬ ಯಶಸ್ವಿ ವ್ಯಕ್ತಿಗೆ ಬೇಕಾದದ್ದು ಕೂಡ ಅದೇ. ಹೀಗೆ ಒಂದು ದಿನ ಅವನು ಸಾಯಂಕಾಲ ಮರಳಿನ ಮೇಲೆ ನಡೆಯುತ್ತಿರುವಾಗ ಅವನ ಹೆಜ್ಜೆ ಗುರುತನ್ನು ನೋಡಿ ತುಂಬಾ ಸಂತೋಷ ಪಟ್ಕೋತಾನೆ. ಹಾಗೆ ಸ್ವಲ್ಪ ಮುಂದೆ ಹೋದಾಗ ಅವನ ಪಕ್ಕದಲ್ಲಿ ಮತ್ತೆ ಎರಡು ಹೆಜ್ಜೆ ಗುರುತುಗಳನ್ನು ನೋಡ್ತಾನೆ. ತುಂಬಾ ಆಶ್ಚರ್ಯವಾಗುತ್ತೆ. ಇದೇನಪ್ಪ, ನಾನು ಹೇಗೆ ನಡೀತಾ ಇದ್ದೀನೋ ಅದೇ ಥರ ಮತ್ತೆ ಎರಡು ಹೆಜ್ಜೆ ಗುರುತುಗಳು ತೋರ್ತಾ ಇದೆಯಲ್ಲ, ಇದೆಂತಹ ಅದ್ಭುತ ಅಂತ ಹೀಗೆ ಮನಸ್ಸಿನಲ್ಲಿ ಅಂದುಕೊಂಡು ತುಂಬ ಸಂತೋಷ ಪಟ್ಕೋತಾನೆ. ಆ ವ್ಯಕ್ತಿ ದೇವರನ್ನು ಭಕ್ತಿಯಿಂದ, ಪ್ರಾಮಾಣಿಕತೆಯಿಂದ ಪ್ರಾರ್ಥನೆ ಮಾಡುತ್ತಿದ್ದ. ಭಕ್ತಿಯಿಂದ ಎಲ್ಲವನ್ನೂ ಬೇಡಿಕೊಳ್ಳುತ್ತಿದ್ದ. ಅದರ ಫಲವಾಗಿ ಮತ್ತು ಅವನ ನಿರಂತರ ಪ್ರಯತ್ನದಿಂದಾಗಿ ಅವನು ಎಲ್ಲ ಕೆಲಸದಲ್ಲಿಯೂ ಗೆಲುವನ್ನು ಸಾಧಿಸಿದ್ದ. ಹಾಗಾಗಿ ಆ ವ್ಯಕ್ತಿ ನಡೆಯುತ್ತಿರುವುದು ಭಗವಂತನ ಜೊತೆ ಎಂಬುದು ಗೊತ್ತಾಗಲಿಕ್ಕೆ ತಡ ಆಗಲಿಲ್ಲ. ನಾನು ಭಗವಂತನ ಜೊತೆ ನಡೀತಾ ಇದ್ದೀನಿ, ಭಗವಂತ ನನ್ನ ಜೊತೆ ನಡೀತಾ ಇದ್ದಾನೆ, ಭಗವಂತ ನನ್ನ ಪ್ರತಿ ಹೆಜ್ಜೆಯಲ್ಲಿಯೂ ಸಹಕರಿಸುತ್ತಾನೆ, ನನಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ ಅಂತ ಆ ವ್ಯಕ್ತಿ ತುಂಬಾ ಸಂತೋಷ ಪಟ್ಕೋತಾನೆ. ಹೀಗೆ ಆ ವ್ಯಕ್ತಿ ಪ್ರತಿದಿನ ತನ್ನ ಕೆಲಸದಲ್ಲಿ ಪ್ರಾಮಾಣಿಕತೆ ತೋರ್ತಾ ಇದ್ದ, ತನ್ನ ಕೆಲಸದಲ್ಲಿ ತೃಪ್ತಿಯನ್ನು ಕಾಣ್ತಾ ಇದ್ದ, ಭಗವಂತನಲ್ಲಿ ಶ್ರದ್ಧೆ ಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ದ. ಇದರ ಪರಿಣಾಮವಾಗಿ ಆ ವ್ಯಕ್ತಿ ಕೋಟ್ಯಾಧಿಪತಿಯಾಗಿ ಬೆಳೆದು ನಿಂತಿದ್ದ.
ಆದರೆ ಒಂದು ವಿಷಯ ಮಾತ್ರ ನೆನಪಿನಲ್ಲಿಟ್ಟುಕೊಳ್ಳಿ, ಯಾವುದೇ ಕಾರಣಕ್ಕೂ ಮೇಲಿದ್ದವನು ಕೆಳಗೆ ಇಳಿಯಲೇಬೇಕು, ಕೆಳಗೆ ಇದ್ದವನು ಮೇಲೇರಲೇಬೇಕು. ಅದರಂತೆ ದಿನ ಕಳೆದಂತೆ ಆ ವ್ಯಕ್ತಿಯ ಕಂಪನಿಯಲ್ಲಿ ಆ ವ್ಯಕ್ತಿಗೆ ಹೇಗೆ ಕೋಟಿಗಟ್ಟಲೆ ಆದಾಯ ಬರುತ್ತಿತ್ತೋ ಅದೇ ರೀತಿ ಕೋಟಿಗಟ್ಟಲೆ ನಷ್ಟವಾಗತೊಡಗಿತು. ಅವನು ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳುತ್ತಾ ಹೋದ. ಕಂಪನಿ ತುಂಬ ಕೆಳಮಟ್ಟಕ್ಕೆ ಜಾರೋಯಿತು. ಈಗ ಅವನು ಒಬ್ಬಂಟಿಯಾಗಿ ಉಳಿದಿದ್ದ. ಅವನ ಕಷ್ಟಕ್ಕೆ ಯಾರೂ ಬರಲಿಲ್ಲ ಮತ್ತು ಅವನಿಗೆ ಯಾರೂ ಕೂಡ ಸಹಾಯ ಮಾಡಲಿಲ್ಲ. ಅವನ ಹತ್ರ ದುಡ್ಡು ಇರಬೇಕಾದರೆ ಎಷ್ಟೋ ಜನ ಸ್ನೇಹಿತರು ಜೊತೆಯಲ್ಲಿ ಪಾರ್ಟಿ ಮಾಡಿದರು, ಅವನ ಜೊತೆಯಲ್ಲಿ ಟ್ರಿಪ್ಪಿಗೆ ಸುತ್ತಾಡೋಕ್ಕೆ ಹೋದರು. ಅವನ ದುಡ್ಡಲ್ಲಿ ಎಷ್ಟೋ ಜನ ಮಜಾ ಮಾಡಿದರು. ಆದರೆ ಅವನು ಕೋಟಿಗಟ್ಟಲೆ ನಷ್ಟ ಅನುಭವಿಸುತ್ತಿದ್ದಾಗ ಅವನ ಜೊತೆಯಲ್ಲಿ ಯಾರೂ ನಿಲ್ಲಲಿಲ್ಲ, ಅವನ ಸಹಾಯಕ್ಕೆ ಯಾರೂ ಬರಲಿಲ್ಲ. ಆ ವ್ಯಕ್ತಿ ಲಾಭದಲ್ಲಿದ್ದಾಗಲೂ ಮತ್ತು ನಷ್ಟದಲ್ಲಿದ್ದಾಗಲೂ ಸಾಯಂಕಾಲದ ವೇಳೆ ಸಮುದ್ರದ ದಡಕ್ಕೆ ಹೋಗೋದು ಮಾತ್ರ ನಿಲ್ಲಿಸಲಿಲ್ಲ. ಯಾಕಂದರೆ ಅವನಿಗೆ ಅಲ್ಲಿ ಸಿಗುವ ಸಂತೋಷ ಬೇರೆಲ್ಲಿಯೂ ಸಿಗುತ್ತಿರಲಿಲ್ಲ. ಶಾಂತಿ ನೆಮ್ಮದಿಗಾಗಿ ಪ್ರತಿದಿನ ಸಾಯಂಕಾಲ ಸಮುದ್ರದ ಕಡಲ ತೀರಕ್ಕೆ ಹೋಗ್ತಾನೆ ಇದ್ದ. ಆ ವ್ಯಕ್ತಿ ಭಗವಂತನ ಮೇಲೆ ಅದೆಷ್ಟೋ ನಂಬಿಕೆ ಇಟ್ಟಿದ್ದ. ಅವನ ಜೊತೆ ಭಗವಂತ ನಡೆಯುವ ಹೆಜ್ಜೆ ಗುರುತುಗಳು ಮೂಡುತ್ತಾ ಇದ್ದವು. ಆ ನಂಬಿಕೆಯ ಮೇಲೆಯೇ ಯಾರಿದ್ದರೂ ಇಲ್ಲ ಅಂದರೂ ಏನು, ನನ್ನ ಜೊತೆ ಭಗವಂತನಿದ್ದಾನೆ, ಭಗವಂತ ಇದ್ದಾನೆ ಅಂದರೆ ನಾನು ಯಾವುದೇ ಕಾರಣಕ್ಕೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ ಅನ್ನೋ ನಂಬಿಕೆ ಆ ಮನುಷ್ಯನಲ್ಲಿ ಅಚಲವಾಗಿ ಉಳಿದಿತ್ತು. ಹಾಗೆಯೇ ಒಂದು ದಿನ ಸಾಯಂಕಾಲ ಮತ್ತೊಂದು ಪವಾಡ ನಡೆದು ಹೋಯಿತು. ಅದೇನೆಂದರೆ ಅವನ ಜೊತೆ ನಡೆಯುತ್ತಿದ್ದ ಹೆಜ್ಜೆ ಗುರುತು, ಅಂದರೆ ಭಗವಂತನ ಹೆಜ್ಜೆ ಗುರುತುಗಳು ಮಾಯವಾಗತೊಡಗಿತು. ಅವನು ಹೇಗೆ ನಡೆಯುತ್ತಾನೋ ಹಾಗೆ ಎರಡು ಹೆಜ್ಜೆ ಗುರುತುಗಳು ಮಾತ್ರ ಕಾಣಿಸತೊಡಗಿದವು. ಅಂದರೆ ಆ ಎರಡು ಹೆಜ್ಜೆ ಗುರುತುಗಳು ಬೇರೆ ಯಾರದೋ ಅಲ್ಲ, ಅದು ಆ ಮನುಷ್ಯನ ಹೆಜ್ಜೆ ಗುರುತುಗಳೇ ಆಗಿದ್ದವು. ಆದರೆ ಆ ವ್ಯಕ್ತಿಯಲ್ಲಿ ಇದ್ದ ಒಂದೇ ಒಂದು ನಂಬಿಕೆಯೂ ಕೂಡ ನಶಿಸಿ ಹೋಗುತ್ತೆ. ನನ್ನ ಜೊತೆ ಭಗವಂತನು ನಿಲ್ಲಲಿಲ್ಲವಲ್ಲ, ಈಗ ಕಾಣುತ್ತಿರುವುದು ನನ್ನ ಹೆಜ್ಜೆ ಗುರುತುಗಳು ಮಾತ್ರ, ನನ್ನ ಪಕ್ಕದಲ್ಲಿ ನಡೆಯುತ್ತಿದ್ದ ಹೆಜ್ಜೆ ಗುರುತುಗಳು ಮಾಯವಾಗಿವೆ. ಈಗ ನನಗೆ ಭಗವಂತ ಕೂಡ ನನ್ನ ಜೊತೆ ಇಲ್ಲ, ಇದೇನು ವಿಧಿ, ದೇವರು ನನ್ನಂಥವರಿಗೆ ಏಕೆ ಪರೀಕ್ಷೆ ಮಾಡುತ್ತಿದ್ದಾನೆ ಅಂತ ಆ ದಿನ ತುಂಬಾ ನೊಂದುಕೊಳ್ಳುತ್ತಾನೆ. ಆದರೆ ಆ ವ್ಯಕ್ತಿ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ನಾನು ಹೇಗೆ ಕಷ್ಟಪಟ್ಟು ನನ್ನ ಕಂಪನಿಯನ್ನು ಅತ್ಯಂತ ಎತ್ತರಕ್ಕೆ ಬೆಳೆಸಿದ್ದೇನೋ ಅದೇ ರೀತಿ ಮತ್ತೆ ಕಷ್ಟಪಟ್ಟು ನನ್ನ ಕಂಪನಿಯನ್ನು ಮತ್ತೆ ಅದೇ ಸ್ಥಾನಕ್ಕೆ ಕೊಂಡೊಯ್ಯುತ್ತೇನೆ ಎಂದು ದೃಢ ಸಂಕಲ್ಪ ಮಾಡುತ್ತಾನೆ. ಅದೇ ದಿನ ಸಾಯಂಕಾಲ ಸಮುದ್ರದ ತೀರದಲ್ಲಿ ಅವನು ಮನಸ್ಸಿನಲ್ಲಿ ದೃಢವಾಗಿ ನಾನು ಗೆದ್ದೇ ಗೆಲ್ಲುತ್ತೇನೆಂದು ಸಾಗುತ್ತಾನೆ. ಪ್ರತಿದಿನ ಕಷ್ಟಪಟ್ಟು ತನ್ನ ಶ್ರಮವನ್ನು ಹಾಕುತ್ತಾನೆ. ಕಷ್ಟಪಟ್ಟು ಕಂಪನಿಗೋಸ್ಕರ ದುಡಿಯುತ್ತಾನೆ. ತಾನು ಕಳೆದುಕೊಂಡಂತಹ ಕಂಪನಿಯನ್ನು ಮತ್ತೆ ಪಡೆದುಕೊಳ್ಳುತ್ತಾನೆ. ಅದರ ಫಲವಾಗಿ ಮೊದಲಿದ್ದ ಯಶಸ್ಸಿನ ಸ್ಥಾನಕ್ಕೆ ಏರುತ್ತಾನೆ. ಅವನು ಯಶಸ್ಸು ಇಡೀ ಜಗತ್ತೇ ಪಸರಿಸುತ್ತೆ. ಪ್ರತಿದಿನದಂತೆ ಆ ದಿನವೂ ಕೂಡ ಸಾಯಂಕಾಲ ಸಮುದ್ರದ ಕಡಲ ತೀರಕ್ಕೆ ಹೋಗುತ್ತಾನೆ. ಪ್ರತಿದಿನದಂತೆ ಎರಡು ಹೆಜ್ಜೆಯ ಗುರುತುಗಳು ಮೂಡ್ತಾ ಇರುತ್ತೆ. ಅದನ್ನು ನೋಡಿದ ವ್ಯಕ್ತಿ ಮುಗುಳ್ನಗುತ್ತಾ ಮುಂದೆ ಸಾಗ್ತಾನೆ. ಮುಂದೆ ನಡೀತಾ ಒಂದು ಧ್ವನಿ ಕೇಳಿಸುತ್ತೆ. ಅದು ಯಾರ ಧ್ವನಿ ಎಂದರೆ ಭಗವಂತನ ಧ್ವನಿ. ಮಗು, ನಾನು ನಿನ್ನ ಜೊತೆ ಇವತ್ತು ನಡೀತಾ ಇದ್ದೀನಿ, ನನ್ನ ಹೆಜ್ಜೆ ಗುರುತುಗಳು ನಿನಗೆ ಕಾಣಿಸ್ತಾ ಇಲ್ವಾ ಅಂತ. ಆಗ ಆ ವ್ಯಕ್ತಿ ಹೇಳ್ತಾನೆ, ಏನು, ಇವತ್ತು ನೀನು ಬರ್ತಾ ಇದೀಯಾ? ಎಷ್ಟೋ ವರ್ಷಗಳಿಂದ ನಿನ್ನ ಹೆಜ್ಜೆ ಗುರುತು ನನಗೆ ಕಾಣಿಸಲೇ ಇಲ್ಲ. ಆವಾಗಲೇ ನಾನು ತಿಳಿದುಕೊಂಡೆ ನಾನು ನಿನಗೆ ಸಹಾಯ ಮಾಡೋದಕ್ಕೆ ಆಗಲ್ಲ ಅಂತ. ನನ್ನ ಕಷ್ಟದ ಸಮಯದಲ್ಲಿ ಸ್ನೇಹಿತರು, ಸಹಪಾಠಿಗಳು ನನ್ನನ್ನು ಕೈಬಿಟ್ಟರು. ಕಂಪನಿ ಉದ್ಯೋಗಿಗಳು ಕೂಡ ಕೈಬಿಟ್ಟು ಹೋದರು. ಕೊನೆಗೆ ಭಗವಂತನಾದ ನೀನು ಕೂಡ ನನ್ನ ಜೊತೆ ಇರಲಿಲ್ಲ. ಈಗ ನಾನು ಮತ್ತೆ ಯಶಸ್ವಿಯಾದ ನಂತರ, ಬಹು ಎತ್ತರಕ್ಕೆ ಬೆಳೆದ ನಂತರ ನೀವು ನನಗೆ ಸಾಥ್ ಕೊಡುವುದಕ್ಕೆ ಬರ್ತಾ ಇದ್ದೀರಾ. ನನ್ನ ಕಷ್ಟಕ್ಕೆ ಆಗದ ನೀವ್ಯಾರು ನನಗೆ ಬೇಕಾಗಿಲ್ಲ. ನನ್ನ ಕಷ್ಟದಲ್ಲಿ ಇಲ್ಲದೇ ಇದ್ದವರು ನನ್ನ ಸುಖಕ್ಕೆ ಆಗಿ ಏನು ಪ್ರಯೋಜನ ಎನ್ನುತ್ತಾನೆ. ಆಗ ಭಗವಂತ ಧ್ವನಿ ಕೇಳಿಸುತ್ತೆ, ಮಗು, ಯಾರು ನಿನಗೆ ಸಾಥ್ ಕೊಡಲಿಲ್ಲ ಅಂತ ಒಂದು ವಿಷಯ ಹೇಳ್ತೀನಿ ಕೇಳು. ನಿನ್ನ ಕಂಪನಿ ಲಾಭದಲ್ಲಿದ್ದಾಗ ನೀನು ವಿಶ್ರಾಂತಿಗೋಸ್ಕರ ಇಲ್ಲಿ ಸಮಯವನ್ನು ಕಳೆಯುವುದಕ್ಕೆ ಬರ್ತಾ ಇದ್ದೆ. ನಿನ್ನ ಸಮಯ ಒಳ್ಳೆಯದಾಗಿತ್ತು, ನನ್ನ ಹೆಜ್ಜೆ ಗುರುತುಗಳು ಕಾಣಿಸ್ತಾ ಇದ್ವು. ಅದೇ ನೀನು ಕಷ್ಟದಲ್ಲಿದ್ದಾಗ ನಿನಗೆ ಯಾರು ಸಾಥ್ ಕೊಡಲಿಲ್ಲ ಎಂದು ಬೇಜಾರಲ್ಲಿರುವಾಗ ಆಗ ನಾನು ನಿನಗೆ ಸಾಥ್ ಕೊಟ್ಟೆ. ಅದು ಹೇಗೆ ಗೊತ್ತಾ? ನೀನು ನಡೆಯುವಾಗ ಹೆಜ್ಜೆಗಳು ಮೂಡುತ್ತಿದ್ದವು. ಅದು ಯಾರದ್ದು ಅಂದ್ಕೊಂಡೆ? ಅದು ನಂದೇ. ಮಗು, ನೀನು ಕಷ್ಟದಲ್ಲಿದ್ದಾಗ ನಿನ್ನನ್ನು ಎತ್ತುಕೊಂಡು ನಾನು ನಡೀತಾ ಇದ್ದೆ. ಅಂದರೆ ನೀನು ಪ್ರತಿ ಕ್ಷಣದಲ್ಲೂ ಪ್ರಾಮಾಣಿಕತೆ ಮತ್ತು ಭಕ್ತಿಯಿಂದ ಕೆಲಸ ಮಾಡುತ್ತಿದ್ದೆ. ನಾನು ಅದೆಲ್ಲ ನೋಡಿಯೇ ನಾನು ನಿನ್ನ ಜೊತೆ ಇದ್ದೆ. ನಿನ್ನನ್ನು ನನ್ನ ಭುಜದ ಮೇಲೆ ಇರಿಸಿಕೊಂಡು ಗೆಲುವಿನ ದಡ ತಲುಪಿಸಿದೆ ಅಂತ ಹೇಳ್ತಾನೆ. ಆ ವ್ಯಕ್ತಿಗೆ ಅರ್ಥ ಆಗುತ್ತೆ ಭಗವಂತನ ಶಕ್ತಿ ಎಂಥದ್ದು ಅಂತ. ಫ್ರೆಂಡ್ಸ್, ಒಂದಂತೂ ಸತ್ಯ, ಭಗವಂತ ಯಾವಾಗಲೂ ಯಾರನ್ನು ಕೈ ಬಿಡುವುದಿಲ್ಲ, ಯಾರನ್ನು ಕಷ್ಟಕ್ಕೆ ತಳ್ಳುವುದಿಲ್ಲ, ಯಾರನ್ನು ಸೋಲಿಸುವುದಿಲ್ಲ. ಆ ವ್ಯಕ್ತಿಯನ್ನು ಬಲಿಷ್ಠನನ್ನಾಗಿ ಮಾಡುತ್ತಾನೆ. ಭಗವಂತ ನಮಗೆ ಎಲ್ಲದಕ್ಕೂ ಆಸರೆಯಾಗಿ ನಿಲ್ಲುತ್ತಾನೆ. ಪ್ರಯತ್ನ ನಮ್ಮದು, ಪ್ರತಿಫಲ ಭಗವಂತನದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.